ಹಾಯ್ ಹಲೋ ಸಾವ್ಕಾರ ಮಂದಿ, ಹೆಂಗಿದ್ದೀರಿ? ಎಲ್ಲರೂ ಆರಾಮದು ಅದಿರ ಅಂತ ಅನ್ಕೋತನ್ರಿ. ಏನಿಲ್ಲ, ಎಲ್ಲ ಹಳ್ಳ್ಯಾಗ ಕ್ರಿಕೆಟ್ ಅಂತ ಆಡಕ್ಕೆ ಹೋಗ್ತಾರು. ಅಲ್ಲಿ ಕ್ರಿಕೆಟ್ ಆಡಕ್ಕೆ ಹೋದಾಗ ಸುಳ್ಳು ಸುಳ್ಕರಿ ಅಷ್ಟಕ್ಕೆ ಜಗಳ ಆಡ್ತಾರು. ವೈಡ್ ಇದ್ದದ್ದು ವೈಡ್ ಕೊಡಂಗಿಲ್ಲ, ಔಟ್ ಇದ್ದದ್ದು ಔಟ್ ಕೊಡಂಗಿಲ್ಲ. ಹಂಗೆ ನಮ್ಮ ಊರಾಗ ನಾವು ಆಡಕ್ಕೆ ಹೋಗ್ತೀವಿ ರೀ, ಗಿಚ್ಚಿ ಜಗಳ ಆಡ್ತಾರು. ಅಂಥದ ನಮ್ಮ ಕ್ರಿಕೆಟ್ದು ಒಂದು ಝಲಕ್ ಹಾಕೇನ್ರಿ, ನಿಸ್ತದ ಒಂದು ಝಲಕ. ವಿಡಿಯೋ ಹೆಂಗೈತಿ ನೋಡ್ರಿ, ಪೂರ್ತಿ ಬೇಕಾತಂದ್ರೆ ಕಮೆಂಟ್ ಮಾಡಿರಿ, ಒಂದು ಫುಲ್ ವ್ಲಾಗ್ ಹಾಕ್ತನು ಹೆಂಗೆ ನಮ್ಮಲ್ಲಿ ಕ್ರಿಕೆಟ್ ಆಡ್ತಾರ ಅಂದ. ಇದರಿಂದ ಏನಾಗ್ತೈತಿ ರೀ, ನಿಮ್ಮ ಹಳ್ಳ್ಯಾಗ ಆಡ್ತಾರಲ್ಲ ಕ್ರಿಕೆಟ್, ಅದು ನಿಮ್ಗೆ ನೆನಪಾಗ್ತೈತಿ. ಮತ್ತು ಕ್ರಿಕೆಟ್ ಆಡ್ತಾನೆ ಜಗಳ ಆಡ್ತಾರೆ, ಕ್ರಿಕೆಟ್ ಮುಗಿದ ನಂತರ ಮತ್ತು ಅಣ್ಣ ತಮ್ಮಗತ್ಲೆ ಇರ್ತಾರೆ ರೀ. ಪೂರ್ತಿ ವಿಡಿಯೋ ನೋಡ್ರಿ, ಹೆಂಗಾಗೈತಿ ಹೇಳ್ರಿ. ಪೂರ್ತಿ ವಿಡಿಯೋ ಬೇಕಾಗಿತ್ತಂದ್ರೆ ಕಮೆಂಟ್ ಮಾಡಿರಿ, ಫುಲ್ ವಿಡಿಯೋ ಹಾಕಂತ ಕಮೆಂಟ್ ಮಾಡಿರಿ. ಲೈಕ್ ಅಂತೂ ಯಾರು ಮಾಡುವಾರ್ರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಬರ್ರಿ ವಿಡಿಯೋ ನೋಡೋಣ. ಶಾಟೋನ ಬೆಂಕಿ ಬೆಂಕಿ ಶಾಟನ ಇದ ರೀ. 1-6 ಸಂಬಂಧ ಜಗಳ ಹತ್ತೈತಿ. ಆಡೋದು ಕಾಮ ಜಗಳ ಆಡೋದು ಹೆಚ್ಚಾಕ್ ಕೂತೈತಿ. ಈಗ ಜಗಳ ಬಗೆಹರ್ಸಾಕಿಲ್ಲ ನಮ್ಮ ಹಿರಿಯರು ಹೊಂಟಾರ ನೋಡ್ರಿ. ಹಾ ನೋಡ್ರಿ, ವೈಡ್ ಇದು ವೈಡ್ ಕೊಡಂಗಿಲ್ಲ, ಔಟ್ ಇದು ಔಟ್ ಕೊಡಂಗಿಲ್ಲ, ಸಿಕ್ಸ್ ಸಿಕ್ಸ್ ಕೊಡಂಗಿಲ್ಲ. ನೋಡ್ರಿ ಇಲ್ಲಿ 1-6 ಸಂಬಂಧ ಜಗಳ ಯಾ ನಮ್ಗೆ ನಡ್ದೈತಿ. ಸೀಮಿ ಜಗಳ ಐತೆ, ಸೀಮಿ ಜಗಳ ಹೊಲ ಸೀಮಿ ಜಗಳ ಇದ್ದಂಗ ಆಗೈತಿ. ಏ ಅಲ್ಲೇ ಐತ್ಲ.
ಕಾಲ ಇಲ್ಲಿ ಇಟ್ಟಂಗೆ ಕರ್ಕೊ, ಇಲ್ಲ ಕಾಲ್ ನೋಡು.
ಫೈನಲ್
ಅವ್ರ ಕಡೆ ಬೇಡ, ನಮ್ ಕಡೆ ಬೇಡ.
ಲೈನ್ ಈಗ ಬರಿಬೇಡ್ರಿ.
ಇವತ್ತೈತಿಲ್ಲ, ದಿನ ಕಮ್ ಲೆಕ್ಕ.
ಮತ್ ಲೈನ್ ಕಾಮ್ ಲೆಕ್ಕ ಯಾಕೋ?
ಅಲ್ಲ, ನೀ ಹೇಳ್ಬೇಡ ಅಂತ ಕಾಲ ಇದು ಹೊರಗಿತ್ತು, ಅದು ಒಳಗಿತ್ತು.
ಇದು ಹೊಲದ ಸೀಮೆ ನೋಡ್ರಿ ಇದ.
ನೀವ್ ಯಾವ ಲೈನ್ ಕೊಡ್ತೀರ ಅದ ಲೈನ್.
ಇದು ಲೈನ್ ಇದ್ದದ ಹೊಲದ ಸೀಮೆ ಇದ. ಈ ಸೀಮಿಗೆ ಆ ಕಡೆ ಈ ಕಡೆ ಜಗಳ ಆಡದಾರ ನೋಡ್ರಿ ಇಲ್ಲಿ.
ಎಲ್ಲ
ಏ ಸರಸ ಮುಗಸ್ರಿ, ಹಿರಿಯರ್ ಮುಗಸ್ರಲ್ಲ ಅವರ.
ಏನ್ ಮುಗಿಸ್ತಾರು? ಇದು ಸಿಕ್ಸ್ ಇಲ್ದ ಸಿಕ್ಸ್ ಕೊಡದಾರು.
ಹಾ ಸೀಮಿ ಜಗಳ ನೋಡ್ರಿ ಇದ. ಇದು ಹೊಲ ಸೀಮೆ ಇದ ನೋಡ್ರಿ. 1-6 ಸಂಬಂಧ ಮ್ಯಾಚ್ ಮಾಡ್ಕೊಂಡು ಹೊಂಟು ನೋಡ್ರಿ. ಹಳ್ಳ್ಯಾಗ ನಮ್ಮನ್ನ ಆಟ ಆಡ್ತು, ಫುಲ್ ಎಂಜಾಯ್ಮೆಂಟ್ ಇರ್ತೈತಿ. ಈ ಸಣ್ಣ ವ್ಲಾಗ್ ನೋಡಿದಕ್ಕೆ thank you ರೀ. ಬಾಯ್ ಬಾಯ್.